ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar Designer, Hanumanthanagar, Maruti Circle, ಬ್ಯಾಂಗ್ಳೂರಲ್ಲಿ. ಈ ಶಾಪಲ್ಲಿ ವೆಡ್ಡಿಂಗಿಗೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ರೇಷ್ಮೆ ಸೀರೆಗಳಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಎಲ್ಲ ಯೂನಿಕ್ ಡಿಸೈನ್ ಆಗಿರುತ್ತೆ. ಈ ಶಾಪ್ಗೆ ವಿಸಿಟ್ ಮಾಡೋಕ್ಕೆ ಬಂದಾಗ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಲ್ಲ. ಏನಕ್ಕಂದರೆ ಬಸ್ ಸ್ಟಾಪು, ಆಟೋ ಸ್ಟ್ಯಾಂಡ್ ಎಲ್ಲ ಪಕ್ಕ ಪಕ್ಕನೇ ಇದೆ. ಶಾಪ್ ಮುಂದೆನೇ ವೆಹಿಕಲ್ಸ್ ಕೂಡ ನೀವು ಓನ್ ವೆಹಿಕಲ್ಸ್ ಅಂದರೆ ಪಾರ್ಕ್ ಕೂಡ ಮಾಡ್ಕೊಳ್ಬೋದು. ಈ ಶಾಪಲ್ಲಿ ಪ್ರತಿನಿತ್ಯ ಹೊಸ ಹೊಸ ಕಲೆಕ್ಷನ್ಸ್ ಬರೋದ್ರಿಂದ ಕಸ್ಟಮರ್ಸ್ ಆಲ್ರೆಡಿ ಪರ್ಚೇಸಿಂಗಿಗೆ ಬಂದ್ಬಿಟ್ಟಿದ್ದಾರೆ. ಇವತ್ತಿನ ವಿಡಿಯೋಲಿ ಕೂಡ ರೇಷ್ಮೆ ಸೀರೆ ಕಲೆಕ್ಷನ್ಸ್ ನೋಡೋಣ. ತುಂಬಾ ಯೂನಿಕ್ ಡಿಸೈನ್ಸ್ ಇದೆಲ್ಲ ಆಗಿರುತ್ತೆ. ಈ ಶಾಪಲ್ಲಿ ನಾವು ರೆಗ್ಯುಲರ್ ಆಗಿ ಏನಕ್ಕೆ ವಿಡಿಯೋ ಮಾಡ್ತಿದ್ದೀವಿ ಅಂದರೆ ಇಲ್ಲಿ ಸಿಗುವಂಥ ಸೀರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಪ್ರೈಸಸ್ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಕಸ್ಟಮರೇ ಹೇಳ್ತಾ ಇರ್ತಾರೆ. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳು ಸಿಗುತ್ತೆ. ಏನಕ್ಕಂದರೆ ಇವರೇ ಓನಾಗಿ ಮ್ಯಾನುಫ್ಯಾಕ್ಚರಿಂಗು ಹಾಗೂ ಡಿಸೈನ್ ಮಾಡಿಸೋದ್ರಿಂದ ಈ ಶಾಪಲ್ಲಿ ಸೀರೆ ಕಡಿಮೆ ಬೆಲೆಗೆ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ಅಂತ ನೋಡೋಣ. ಸರ್, ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸಾ?
ಹೌದು ಮೇಡಮ್, ಹೊಸದಾಗಿ ಬಂದಿರೋದು ಈಗ.
ಹ್ಞೂ ಹ್ಞೂ
ಹಳೇದೆಲ್ಲ ಎಲ್ಲ ಡಿಮ್ಯಾಂಡ್ ಆಗಿತ್ತು, ಎಲ್ಲ ಸೇಲ್ ಆಗಿದೆ ಈಗ.
ಓ, ನಾವು ಮೊದಲೊಂದ್ಸಲ ಇದನ್ನ ವಿಡಿಯೋ ಮಾಡಿದ್ವಿ, ಅದೆಲ್ಲ ಖಾಲಿಯಾಗಿ ಮತ್ತೆ ರೀಸ್ಟಾಕ್ ಮಾಡಿದ್ದೀರಾ?
ಹೌದು, ಅದೆಲ್ಲ ಖಾಲಿಯಾಗಿ ಮತ್ತೆ ರೀಸ್ಟಾಕ್ ಬಂದಿದೆ.
ರೀಸ್ಟಾಕ್ ಮಾಡಿದ್ದೀರಾ? ಹಾಂ ಹಾಂ ಇದೆಲ್ಲ ಪುಟ್ಟು ಬುಟ್ಟ ಸ್ಯಾರಿಗಳು.
ಪಟ್ಟು ಬುಟ್ಟ ಸ್ಯಾರೀಸ್.
ಹಾಂ, ನಮ್ಮ ವಿಡಿಯೋ ಹಾಕಿದಾಗ ತುಂಬ ವೈರಲ್ ಆಗಿತ್ತು.
ಹೌದು ಮೇಡಮ್, ಹೌದು, ಮತ್ತೆ ಬಂದಿದೆ ಈಗ.
ಹಾಂ ಸರ್, ಓಪನ್ ಮಾಡೋಣ. ಒಳ್ಳೊಳ್ಳೆ ಕಲರ್ಸ್ ಬಂದಿದೆ ಅನ್ಸುತ್ತಲ್ಲ ಈ ಸಲ.
ಹೌದು,
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ, ಮೆರೂನ್ ಕಲರ್ ಇದೆ, ತುಂಬಾ ಗ್ರ್ಯಾಂಡ್ ಇದೆ ಸ್ಯಾರಿ.
ಇದು ಮೆರೂನ್ ಕಲರು. ಪಲ್ಲು ಬರೋದೆಲ್ಲ ಸಿಂಪಲ್ಲೇ ಮೇಡಮ್ ಇದು.
ಹ್ಮ್ ಹ್ಮ್ ಈ ತರ ಸೀರೆಗಳ ಸರ್ ಇವಾಗ ಲೈಕ್ ಮಾಡೋದು ಎಲ್ಲಾರನ್ನು.
ಹೌದು, ಇದು ಪಲ್ಲು ಎಲ್ಲ ಸಿಂಪಲ್ಲೇ, ಸೆಲ್ಫೇ ಬರೋದು. ಪ್ರತಿಯೊಂದು ಸಾರಿನೂ ಸೆಲ್ಫು, ಕಾಂಟ್ರಾಸ್ಟ್ ಬರೋಲ್ಲ.
ಸೆಲ್ಫ್ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬೋದಲ್ಲ? ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಬೋದು, ಚೆನ್ನಾಗಿರುತ್ತೆ.
ಎಲ್ಲ ನಿಮಗೆ
ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಪಲ್ ಅಂಡ್ ಎಲಿಗೆಂಟ್ look ಇದೆ.
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರೋಲ್ಲ, ಸೆಲ್ಫ್ ಬರುತ್ತೆ. ಸಣ್ಣ ಬುಟ್ಟ ಇದೆಲ್ಲ, ಸಣ್ಣ ಬುಟ್ಟಗಳು.
ಸಣ್ಣ ಬುಟ್ಟಗಳು ಇದೆಲ್ಲ ಸ್ವಲ್ಪ ಏಜ್ಡ್ ಪೀಪಲ್ಸ್ ತುಂಬಾನೇ ಇಷ್ಟಪಡ್ತಾರೆ.
ಏಜ್ ಕಲರ್ಸು ಎಲ್ಲ ರೇರ್ ಇಂಗ್ಲೀಷ್ ಕಲರ್ ಕೂಡ ಇವೆಲ್ಲ ರೇರು.
ಸರ್, ಇದೊಂದು ಇಂಗ್ಲಿಷ್ ಕಲರ್ ಇದೆ, ಸೂಪರ್. ಹ್ಮ್ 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 ಏನ್ ಚೆನ್ನಾಗಿದೆ ನೋಡಿ ಕಲರ್.
ಇವಾಗ ಹೊಸ್ದಾಗಿ ಬಂದಿರೋದು ಮೇಡಮ್ ಇದೆಲ್ಲ, ಇವಾಗ ಹೊಸ್ದಾಗಿ ಬಂದಿರೋದು ಕಲರ್ಸ್ಗಳು ಎಲ್ಲ ಹೊಸ್ದಾಗಿ ಬಂದಿರೋದು.
ಕಲರ್ ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ, ಅಲ್ಟಿಮೇಟ್ ಕಲರ್.
ಬ್ಲೌಸ್ ಎಲ್ಲ ಸೆಲ್ಫೇ ಬರೋದು.
ಸೆಲ್ಫ್ ಬರುತ್ತೆ.
ಪಲ್ಲುನು ನೋಡಿ ಎಷ್ಟು ಚೆನ್ನಾಗಿದೆ,
ಹ್ಮ್ ಹ್ಮ್ ಹ್ಮ್
ಡೈಮಂಡ್ ಬಾರ್ಡ್ರ್ ಪಲ್ಲು.
ಡೈಮಂಡ್ ಬಾರ್ಡರ್ ಇದು ಚೆನ್ನಾಗಿದೆ, ರುದ್ರಾಕ್ಷಿ ಪಲ್ಲು.
ಪಲ್ಲು ಬಂದು ಇದು ರುದ್ರಾಕ್ಷಿ ಪಲ್ಲು, ಬುಟ್ಟ, ಪಟ್ಟು ಬುಟ್ಟ
ಓಕೆ, ಸೂಪರ್. ನೆಕ್ಸ್ಟ್ ಕಲರ್ ತೋರಿಸಿ ಸರ್, ತುಂಬಾ ಚೆನ್ನಾಗಿದೆ ಕಲರ್ಗಳೆಲ್ಲ. ಇದು ತೋರಿಸಿ ಸರ್, ಬ್ಲೂ ಚೆನ್ನಾಗಿದೆ. ಇದೆಲ್ಲ ಟ್ರೆಡಿಷನಲ್ ಕಲರ್ ಆಯ್ತು.
ಎಲ್ಲ traditional colour, English colour, rare colour ಪ್ರತಿಯೊಂದೂ ಬರುತ್ತೆ ಮೇಡಮ್.
ಎಲ್ಲ ಬರುತ್ತೆ ಇದರಲ್ಲಿ. ಹ್ಮ್ ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲರ್ ಕೂಡ.
ಇದರಲ್ಲಿ ಯಾರು ಬೇಕಾದ್ರೂ ಉಡ್ಬೋದು, ಸಿಂಪಲ್ಲಾಗಿ ಈ ಥರ ಉಡ್ಬೋದು.
ಹೌದು, ಯಂಗ್ಸ್ಟರ್ಸ್ ಉಡ್ಬೋದು, ಏಜ್ ಆಗಿರೋರು ಕೂಡ ಉಟ್ಕೋಬಹುದು. ಸಖತ್ತಾಗಿದೆ ಇದು ಕೂಡ. ನೆಕ್ಸ್ಟ್
ನೋಡಿ, ಇದು ಪರ್ಪಲ್, ಇದು ಟ್ರೆಡಿಷ್ನಲ್ ಕಲರ್ ಇದು.
ಹಾಕಿ. ಹ್ಮ್ ಹ್ಮ್
ನೀವು ಟ್ರೆಡಿಷ್ನಲ್ ಬೇಕಾದರೆ ಟ್ರೆಡಿಷ್ನಲ್ಗೆ ಹೋಗ್ಬೋದು.
ಸ್ವಲ್ಪ ಬುಟ್ಟ ಚೇಂಜ್ ಇದೆಯಲ್ಲ ಇದರಲ್ಲಿ.
ಸ್ವಲ್ಪ ಬುಟ್ಟ ಚೇಂಜ್ ಇರುತ್ತೆ.
ಸೇಮ್ ಪ್ರೈಸ್ ಸರ್? ಏನ್ ಪ್ರೈಸ್?
ಪಲ್ಲು ಎಲ್ಲ ಪ್ರೈಸ್ ಎಲ್ಲ ನಿಮಗೆಲ್ಲ 5.5 ಒಳಗೆ
ಹೌದು, ಪ್ರೈಸ್ ಕೇಳಿದೆ ಮರ್ತ್ಬಿಟ್ಟೆ. 5.5, 5500ಕ್ಕೆ ಒಳ್ಳೆ ಸಿಂಪಲ್ ಅಂಡ್ ಎಲಿಗೆಂಟ್ ಸ್ಯಾರಿಗಳು ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್.
ಸಿಂಪಲ್.
ಪಲ್ಲು ಆಲ್ಮೋಸ್ಟ್ ಎಲ್ಲ ಇದೇ ತರ ಬರುತ್ತಲ್ಲ?
ಎಲ್ಲ ಪಲ್ಲು ಎಲ್ಲ ಸಿಂಪಲ್ಲೇ ಮೇಡಮ್.
ಆ ವೈಟ್ ಓಪನ್ ಮಾಡಿ ಸರ್, ತುಂಬಾ ಚೆನ್ನಾಗಿದೆ.
ಪಲ್ಲು ಎಲ್ಲ ಬರೋದೆಲ್ಲ ಸಿಂಪಲ್ಲೇ.
ಹ್ಮ್ ಹ್ಮ್ ವೈಟ್ ನೋಡಿ ಎಷ್ಟು ಚೆನ್ನಾಗಿದೆ.
ನೀವು ಯಾವುದೇ ತಗೊಳ್ಳಿ ಎಲ್ಲ 5.5.
ವೈಟ್ ಅಲ್ಲ ಅದು ಐವರಿ ಕಲರ್ ಇದೆ. ಸೂಪರ್, ಕ್ರೀಮ್ ಕಲರ್.
ಹೌದು, ಕ್ರೀಮ್ ಮೇಡಮ್ ಇದು.
ಇದಕ್ಕಂತೂ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ಇಲ್ಲ, ಕಾಂಟ್ರಾಸ್ಟ್ ಬೇಕಾದ್ರೂ ಮಾಡ್ಕೋಬೋದು, ಏನು ಬೇಕಾದ್ರೂ ಹಾಕ್ಕೋಬೋದು.
ನೋಡಿ, ಬ್ಲೂ ಕಲರ್ ಇದು.
ಆನಂದ ಕಲರ್ ಸಖತ್ತಾಗಿದೆ ಈ colour ಕೂಡ.
ಆನಂದ್ blue colour, sky blue colour ಎಲ್ಲ ಸೆಲ್ಫು, ಕಾಂಟ್ರಾಸ್ಟ್ ಬರಲ್ಲ.
ಸೂಪರ್.
ಇದು ಬ್ಲೌಸ್ ಬಂದು ನಿಮಗೆ ಸೆಲ್ಫೇ ಬರೋದು.
ಓಕೆ.
ಆಲ್ ಓವರ್ ಇದು ಬುಟ್ಟ. ಮತ್ತು ಅದು ಬಿಟ್ಟರೆ ನೋಡಿ,
ಆರೆಂಜ್ ಚೆನ್ನಾಗಿದೆಲ್ಲ.
ಇದು ಆರೆಂಜ್ ಕಲರು, ಇದು ಬುಟ್ಟ ಡಿಫ್ರೆಂಟ್ ಇದೆ.
ಹಾಂ,
ನಿಮ್ಮ ಪಲ್ಲು ಎಲ್ಲ ಬರೋದೆಲ್ಲ ಸಿಂಪಲ್ ಮೇಡಮ್,
ಓಕೆ. ಇದು ಕೂಡ 5400ಕ್ಕೆ ಸಿಗತ್ತೆ.
ಎಲ್ಲ ಸಿಂಪಲ್ ಎಲ್ಲ. ಹೌದು ಮೇಡಮ್.
ಸೂಪರ್.
ಬ್ಲೌಸ್ ಬಂದು ಸೆಲ್ಫೇ ಬರೋದು, ಪ್ರತಿಯೊಂದೂ ಸೆಲ್ಫೇ.
ಸೆಲ್ಫ್ ಬರುತ್ತೆ. ಓಕೆ ಓಕೆ. ಇದು ಡಬಲ್ ಕಲರ್ ಇದೆ ನೋಡಿ, ಇದು ಚೆನ್ನಾಗಿದೆ.
ಇದು ಡಬಲ್ ಕಲರ್ ಇದು. ಇದು ನೋಡಿ,
ಆಲ್ಮೋಸ್ಟ್ ನಾವು ವಿಡಿಯೋನಲ್ಲಿ ಎಲ್ಲಾ ಸೀರೆ ತೋರಿಸೋದಕ್ಕೂ ಪ್ರಯತ್ನ ಪಡ್ತಾ ಇದ್ದೀವಿ
ಹೌದು
ನೋಡಿ.
ನೋಡಿ, ಇದೆಲ್ಲ ಹೌದು ಡಬಲ್ ಕಲರು, ಮೆಜೆಂಟ ಮೇಲೆ ಯೆಲ್ಲೋ ಕಲರ್ನ ಇದಿರೋದು.
ಇದು ಎಲಿಗೆಂಟ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ಹಾ, ಪೇಸ್ಟಲ್ ಕಲರ್ ಇದೆ, ಎಲ್ಲೋ ಮಿಕ್ಸ್ ಆಗಿದೆ. ಓಕೆ ಸರ್, ಈ ಗ್ರೀನ್ ಓಪನ್ ಮಾಡಿ ನೋಡೋಣ, ಚೆನ್ನಾಗಿದೆ ಅದು ಕೂಡ. ಬಾಟಲ್ ಗ್ರೀನ್ ಅಲ್ಲ, ಪಿಕಾಕ್ emerald blue.
ಇಲ್ಲ ಮೇಡಮ್, ಎಮ್ರಾಲ್ಡ್ ಬ್ಲೂ ಅಂದ್ಬಿಟ್ಟು Peacock green madam, ಇದು ಡಬಲ್ ಕಲರ್, ಇದು ಪೀಕಾಕ್ ಗ್ರೀನು.
ಹಾ, ಪಿಕಾಕ್ ಗ್ರೀನ್ ಇದೆ. ಸೂಪರ್. ನೋಡಿ ಎಷ್ಟು ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ಇದಂತೂ.
ಇದೆಲ್ಲ ಸಿಂಪಲ್ ಆಗೇ ಬರೋದು, ಕಾಂಟ್ರಾಸ್ಟ್ ಬೇಕಾದ್ರೆ ಮಾಡ್ಕೋಬೋದು.
ಇದು ಬ್ರಿಕ್ ರೆಡ್ ಇದೆ ಸ್ವಲ್ಪ, ಸೂಪರ್ ಆಗಿದೆ ಅದು ಕೂಡ.
ಇದು ಬಿಗ್ ರೆಡ್ಡು, ರೇರು ಬರೋದು ಸಿಗೋದು.
ತುಂಬಾ ಚೆನ್ನಾಗಿದೆ ನೋಡಿ.
ಈ ಕಲರ್ಗಳು ಇವೆಲ್ಲ ಬರೋದೆಲ್ಲ ಸಿಂಪಲ್ ರೇರೆ, ಯಾರು ಬೇಕು ಉಟ್ಕೋಬೋದು ಮೇಡಮ್.
ಈ ಸೀರೆಗಳನ್ನಂತೂ ಯಂಗ್ಸ್ಟರ್ಸ್ ಉಟ್ಕೋಬಹುದು, ಓಲ್ಡ್ ಏಜ್ ಅವ್ರು ಕೂಡ ಉಟ್ಕೊಳ್ಬೋದು, ಮಿಡಲ್ ಏಜ್ ಅವ್ರಿಗೂ ಚೆನ್ನಾಗಿರುತ್ತೆ, ಎಲ್ಲಾ ಏಜ್ ಅವ್ರಿಗೂ ಚೆನ್ನಾಗಿರುತ್ತೆ ಇದು.
ಬ್ಲೌಸು ಎಲ್ಲ ಸ್ವಲ್ಪ. ಹೌದು,
ಸೂಪರ್. ಈ ಪಿಂಕ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇದು ಪಿಂಕ್, ಇದು
ನೋಡಿ ಎಲ್ಲಾ ಕಲರ್ಸ್ ವಿಡಿಯೋನಲ್ಲಿ ತೋರಿಸ್ತಾ ಇದೀವಿ ಇವತ್ತಂತೂ.
ಎಲ್ಲ ನೋಡಿ
ಸೂಪರ್ ಆಗಿದೆ ನೋಡಿ ಇದು ಕೂಡ colour super. Sir next sir.
Blouse
Super sir, ಎಲ್ಲಾನು ತುಂಬಾನೇ ಸ್ಟಾಕ್ ಇದೆ ಅಲ್ಲ ನಿಮ್ಮ ಹತ್ರ ಈ ಸೀರೆಗಳೆಲ್ಲ.
ಎಲ್ಲ ಇದೆ ಮೇಡಮ್. ಒಂದು 50 ಕಲರ್ ಇದೆ ಮೇಡಮ್, 50 ಕಲರ್ ಇದೆ,
ಈ ಗ್ರೀನು ಚೆನ್ನಾಗಿದೆ ನೋಡಿ, 50 ಕಲರ್ ಇದೆ. ಪುಟ್ಟು ಬುಟ್ಟ ಸೀರೆನಲ್ಲಿ 50 ಕಲರ್ ಸಿಗುತ್ತೆ, ಇನ್ನ ಬರ್ತಾನೆ ಇರುತ್ತೆ ಹಾಗಾದ್ರೆ.
50 ಕಲರ್ ಸಿಗುತ್ತೆ. ಬರ್ತಾನೆ ಇರ್ತೈತೆ, ಬರ್ತಾನೆ ಇರುತ್ತೆ ಇವೆಲ್ಲ.
ಸರ್ ಇದೆಲ್ಲ ಎವರ್ ಗ್ರೀನ್ ಸ್ಯಾರಿಗಳು, ಅದಕ್ಕೋಸ್ಕರ ಬರ್ತಾನೆ ಇರುತ್ತಲ್ಲ, ಯಾಕಂದ್ರೆ ಎಲ್ಲರೂ ಲೈಕ್ ಮಾಡ್ತಾರೆ ಇದನ್ನ.
ಹೌದು ಮೇಡಮ್, ಎಲ್ಲ ಲೈಕ್ ಮಾಡ್ತಾರೆ. ಕಂಪ್ಲೀಟಾಗಿ ಯಾರು ಬೇಕಾದ್ರೂ ತೊಗೊಂಡು ಹೋಗ್ತಾರೆ.
ಹೌದು, ಒಂದೊಂದು ಕಲರುನು ತುಂಬಾನೇ ಚೆನ್ನಾಗಿದೆ ನೋಡಿ, ಸೂಪರ್.
ಹಾಂ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬುಟ್ಟ ನೋಡಿ, ಒಂದೊಂದು ಬುಟ್ಟನೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹೌದು, ಬುಟ್ಟಗಳು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ.
ಪಲ್ಲನೂ ಡಿಫ್ರೆಂಟ್ ಇದೆ ಸ್ವಲ್ಪ.
ಈ ಬಾರ್ಡರ್ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ ನೋಡಿ,
ಹೌದು ಮೇಡಮ್. ನೋಡಿ, ಬ್ಲೌಸ್ ಎಲ್ಲ ಬರೋದೆಲ್ಲ ಸೆಲ್ಫೆ.
ಸೇಮ್ ಬರುತ್ತೆ. ಓಕೆ.
ನೀವು ಯಾವುದೇ ತೊಗೊಳ್ಳಿ, ಬ್ಲೌಸ್ ಬರೋದೆಲ್ಲ ಸೆಲ್ಫೆ.
ಹಾ, ಓಕೆ.
ಇದು parrot green,
ಇದು ಕೂಡ ಡಬಲ್ ಶೇಡ್ ಇದೆ.
double colour, double shade, but parrot ಗ್ರೀನ್ಗೆ ನೋಡಿ.
ನೋಡಿ ಏನ್ ಚೆನ್ನಾಗಿದೆ ಇದಂತೂ. ಸರಿ, ನೇವಿ ಬ್ಲೂ ನಾವು ಸ್ವಲ್ಪ ಫೋಟೋ ಇಟ್ಕೊಳ್ಳೋಣ.
ನೋಡಿ, ಇದು ಮೆಜೆಂಟಾ, ಇದು ಸರಸ್ವತಿ ಕಲರ್ ಅಂತ ಇದು.
ಹಾ, ಸರಸ್ವತಿ ಕಲರ್. ಓಕೆ.
ಇದು ಬಂದು ಸರಸ್ವತಿ ಕಲರ್ ಇದು.
ಹಾ,
ಪಲ್ಲುನು ಸಿಂಪಲ್, ಬುಟ್ಟಾನು ಡಿಫ್ರೆಂಟೆ ಇವೆಲ್ಲ. ಇದು ಮಸ್ಟರ್ಡ್, ಇದು
ಮಸ್ಟರ್ಡ್ ಕಲರ್.
ಮಸ್ಟರ್ಡ್ ಕೇಳ್ತಾರೆ, ಮಸ್ಟರ್ಡ್ ಬೇಕು ಅಂದಾಗ ಮಸ್ಟರ್ಡ್.
ಮಸ್ಟರ್ಡ್ ಎವರ್ ಗ್ರೀನ್ ಸರ್, ಎಲ್ಲರೂ ಲೈಕ್ ಮಾಡ್ತಾರೆ.
ಹೌದು, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಮಾಡ್ಕೋಬೋದು, ಹಾಕೋಬೋದು.
ಕಾಂಟ್ರಾಸ್ಟ್ ಕೂಡ ಹಾಕೋಬಹುದು, ಸಖತ್ತಾಗಿದೆ ಇದು ಕೂಡ.
ಆಲ್ಮೋಸ್ಟ್ ವಿಡಿಯೋನಲ್ಲಿ ಎಲ್ಲಾ ಕಲರ್ಸು ತೋರಿಸ್ತಾ ಇದೀವಿ ಇವತ್ತಂತೂ.
ಇದು ರಾಮ ಕಲರ್ ಇದು.
ಏನಕ್ಕೆ ಅಷ್ಟು ಕಲರ್ಸ್ ಇದೆ ಇವ್ರ ಹತ್ರ, ಅದಕ್ಕೋಸ್ಕರ ಪ್ರತಿಯೊಂದು ಕಲರ್ಸು ತೋರಿಸ್ತಾ ಇದೀವಿ.
ಹೌದು, ಇದೆ ಮೇಡಮ್, ಇದೆ ಇದೆ ಇದೆ. ಇದು ರಾಮ ಬ್ಲೂ ಕಲರ್ ಅಂತ.
ಸೂಪರ್ ಸರ್, ಇದಂತೂ ಈ ಕಲರ್ ಅಂತೂ ಅಲ್ಟಿಮೇಟ್.
ಇದು ರಾಮ ಬ್ಲೂ ಕಲರ್.
ಒಂದೊಂದು ಕಲರ್ನು ಒಂದೊಂಥರ ಚೆನ್ನಾಗಿದೆ ಸರ್ ನೋಡೋದಕ್ಕೆ.
ಇದು ನೋಡಿ ಲೈಟ್ ಕಲರ್ಸ್ ಇದು. ಇದು ಲೈಟ್ ಕಲರ್ಸ್,
ಲೈಟ್ ಕಲರ್ ಇದೆ ಇದು. ಇದು ತುಂಬಾ ಕ್ಲಾಸ್ ಆಗಿದೆ ಕಲರ್.
ಲೈಟ್ ಕಲರ್. ಇವೆಲ್ಲ ಸ್ವಲ್ಪ ಕ್ಲಾಸ್ ಆಗಿಬಿಡೋರಿಗೆ ಚೆನ್ನಾಗಿರುತ್ತೆ.
ಸೂಪರ್.
ಇದು ನೋಡಿ ಚಂದನ್ ಕಲರ್ ಇದು, Chandan colour ಇದು.
Chandan colour, okay ಸೂಪರ್ ಸರ್, ಇದನ್ನು
ಎಲ್ಲ ಲೇಟೆಸ್ಟ್
ಸೂಪರ್ ಆಗಿದೆ. ಪುಟ್ಟು ಬುಟ್ಟ ಸೀರೆನಲ್ಲಂತೂ ಒಂದು ಇವಾಗಲೇ ಒಂದು 20-30 ಕಲರ್ ತೋರಿಸಿದೀವಿ ಆಲ್ರೆಡಿ ನಾವು.
ಆಗಿದೆ ಮೇಡಮ್, ಆಗಿದೆ ನೋಡಿ. ಇದು ಡಬಲ್ ಕಲರ್ ಇದು,
ಡಬಲ್ ಕಲರ್ ಇದೆ, ಓಕೆ
ಡಬಲ್ ಕಲರ್ ಇದು ನೋಡಿ, ಇದು ಡಬಲ್ ಕಲರು ಇದು.
ಸೂಪರ್ ಸರ್. ಈ ಕಲರ್ ಓಪನ್ ಮಾಡಿ ಸರ್, ನೆವಿ ಬ್ಲೂ ಚೆನ್ನಾಗಿದೆ.
ಇದು ಬ್ಲೂ ಕಲರ್ ಮೇಡಮ್, ಇದು ಬ್ಲೂ, ಡಾರ್ಕ್ ಬ್ಲೂ, ಡಾರ್ಕ್ ಬ್ಲೂ ಅಂತ.
ನೆವಿ ಬ್ಲೂ ತುಂಬಾ ರಿಚ್ ಆಗಿದೆ ನೋಡಿ ಕಲರ್. ಹೌದು. ಇದಕ್ಕೆ ಮೆಜಂತಾ ಬ್ಲೌಸ್ ಹಾಕಿದ್ರಂತೂ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ.
ಇದಕ್ಕೆ ಪಿಂಕ್ ಹಾಕ್ಬೋದು, ಯೆಲ್ಲೋ ಹಾಕ್ಬೋದು, ರೆಡ್ ಹಾಕ್ಬೋದು, ಯಾವ್ದು ಬೇಕಾದ್ರೂ ಬ್ಲೌಸು ಹೊಲಿಸ್ಕೋಬೋದು.
ಸೂಪರ್, ಮೆಜಂತಾ ಅಲ್ಟಿಮೇಟ್. 5400ಕ್ಕೆ ಗ್ರ್ಯಾಂಡ್ ಸೀರೆಗಳು ತೋರಿಸ್ತಾ ಇದ್ದೀರಾ. ಸಿಂಪಲ್ ಅಂಡ್ ಗ್ರ್ಯಾಂಡ್ ಸೀರೆಗಳಿದೆಲ್ಲ.
ಹೌದು ಮೇಡಮ್.
ಎಲ್ಲ ಸೀರೆನೂ ಎಲಿಗೆಂಟ್ ಆಗಿದೆ.
ಇದು ಡಬಲ್ ಶೇಡ್ ಕಲರ್, ಸಿಂಪಲ್ ಆಗಿರುತ್ತೆ. ಪಲ ಬುಟ್ಟಾನು ಡಿಫ್ರೆಂಟ, ಸಣ್ಣ ಬುಟ್ಟ ಇದು, ಡೀಸೆಂಟಾಗಿರುತ್ತೆ ಇದು ಬ್ಲೌಸ್.
ಸೂಪರ್.
ಇದು ಡಬಲ್ ಕಲರೇ,
ಆಲ್ಮೋಸ್ಟ್ ಇವಾಗ ತೋರಿಸಿದ್ದು ಇದು ಎಲ್ಲ ಒಂದೇ ಶೇಡ್ ಬರುತ್ತೆ.
ಎಲ್ಲ ಶೇಡು. ಇದು ಡಬಲ್ಲು, ಏನಂದರೆ ರೆಡ್ ಮೇಲೆ ಗ್ರೀನ್ ಇದಿರೋದು ಮೇಡಮ್, ಬಂದಿದೆ ಗ್ರೀನ್ ಇದಿರೋದು
ಹೌದು ಹೌದು, ಅದು ಗ್ರೀನ್ ಮೇಲೆ ಗ್ರೀನ್ ಬಂದಿತ್ತು, ಇದು ರೆಡ್ ಮೇಲೆ ಗ್ರೀನ್ ಬಂದಿದೆ. ಸೂಪರ್.
ನೋಡಿ.
ಆಲ್ರೆಡಿ ನಾವು ಒಂದು 50 ಕಲರ್ ತೋರಿಸ್ಬಿಟ್ಟಿದೀವಿ, ಇನ್ನ ಕಲರ್ಸ್ ಬರ್ತಾನೆ ಇರ್ತೀವಿ ಶಾಪಲ್ಲಿ.
ತೋರಿಸಿ ಬರ್ತಾನೆ ಇರ್ತೈತೆ ಮೇಡಮ್, ಬರ್ತಾನೆ ಇರುತ್ತೆ, ಸೇಲ್ ಆಗ್ತಾನೆ ಇರ್ತೈತೆ,
ಇದು ನೋಡಿ ಎಷ್ಟು ಎಲಿಗೆಂಟ್ ಆಗಿದೆ, ಸೂಪರ್ ಆಗಿದೆ ಇದಂತೂ.
ಪ್ರತಿಯೊಂದು ಬರ್ತಾನೆ ಇರುತ್ತೆ.
ಮೆಜಂತಾ ಕಲರ್ ಡಿಫ್ರೆಂಟ್ ಆಗಿದೆ.
ಪಲ್ಲನ್ನು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಬುಟ್ಟಾನು ಡಿಫ್ರೆಂಟ್ ಆಗಿದೆ, ಬುಟ್ಟಾನು ಡಿಫ್ರೆಂಟ್ ಇದೆ.
ಹೌದು, ಇವಾಗ ತೋರಿಸಿದಕ್ಕಿಂತ ಡಿಫ್ರೆಂಟ್ ಆಗಿದೆ.
ಒಂದೊಂದು ಬುಟ್ಟ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ. ಆಲ್ ಓವರ್ ಹಂಗೆ ಬರುತ್ತೆ ಪುಟ್ಟ ಕಲರ್ಸ್ ನೋಡಿ.
ಪುಟ್ಟು ಬುಟ್ಟ ಸೀರೆನಲ್ಲಂತೂ ಒಳ್ಳೊಳ್ಳೆ ಕಲರ್ಸ್ ಇದೆ ಸರ್ ನಿಮ್ಮ ಹತ್ರ ಅಂತೂ. ಸರ್ ಇದೆಲ್ಲ ಸಿಲ್ಕ್ ಸೀರೆನೇನಾ?
ಹೌದು ಮೇಡಮ್, ಸಿಲ್ಕ್ ಸೀರೆ ಸರ್. ಇದೆಲ್ಲ ನಿಮಗೆ 7,000 ಒಳಗೆ ಬರುತ್ತೆ, 7,000 ಬರುತ್ತೆ.
ಒಳಗಡೆ ಬರುತ್ತೆ, ಎಲ್ಲ ಬೇರೆ ಬೇರೆ ಬಾರ್ಡರ್ಸ್ ಇರುತ್ತೆ, colour combination different ಆಗಿರುತ್ತೆ.
ಎಲ್ಲ ಬೇರೆ ಬೇರೆ borders, colour combination different, ಒಂದೊಂದೇ ಒಬ್ಬರು.
sir ಇವಾಗ ಒಂದೊಂದೇ ಓಪನ್ ಮಾಡ್ತಾ ನೋಡೋಣವಾ?
ಓಕೆ ಮೇಡಮ್,
ಸರ್ ಫಸ್ಟ್ ಇದು ಟೆಂಪಲ್ ಬಾರ್ಡರಿಂದ ಶುರು ಮಾಡೋಣ ಸರ್, ತುಂಬಾ ಚೆನ್ನಾಗಿದೆ.
ಓಕೆ. ನೋಡಿ
ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ ಇದು.
ನೋಡಿ ಪಲ್ಲು ನೋಡಿ, ಪಲ್ಲು ಡಿಫ್ರೆಂಟು, ಬುಟ್ಟ ಡಿಫ್ರೆಂಟು, ಫ್ಲವರ್ ಬಂದೈತೆ, ಇದು ಟೆಂಪಲ್ ಬಂದೈತೆ, ಟೆಂಪಲ್ ಬಂದೈತೆ, ಬಾರ್ಡ್ರಲ್ಲಿ ಟೆಂಪಲ್ಲು, ಪಲ್ಲು ಬಂದು ಮ್ಯಾಂಗೋ ಫ್ಲವರು, ಬ್ಲೌಸ್ ಬಂದು ಕಾಂಟ್ರಾಸ್ಟು.
ತುಂಬಾ ಗ್ರ್ಯಾಂಡ್ ಇದೆ. ಬಾಡಿನಲ್ಲಿ ಕೂಡ ಟೆಂಪಲ್ ಬಂದಿದೆ. ಓಕೆ,
ನೋಡಿ, ಇದು ಬಾರ್ಡ್ರ್ ಗಟ್ಟಿ ಬಾರ್ಡ್ರು, ಮೇಲೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡ್ರು, ಪಲ್ಲು ಗಟ್ಟಿ ಬಂದಿರುತ್ತೆ, ಡಾಟು ಬುಟ್ಟ ಎಲ್ಲ ಡಾಟ್ ಡಾಟು ಒಂಥರ.
ಓಕೆ. ಹಾಂ, ಓಕೆ
ಬ್ಲೌಸ್ ಬಂದು ಈ ಥರ ಡಬಲ್ ಕಲರ್ ಇದು, ಮೆರೂನ್ ಬರುತ್ತೆ.
ಓಕೆ. ಸೊ ಇದೆಲ್ಲ 7000 ಒಳಗಡೆನೆ ಬರುತ್ತಲ್ಲ?
ಎಲ್ಲ 7000 ಒಳಗಡೆ ಬರುತ್ತೆ
ಹಾಂ ಸರ್, ನೆಕ್ಸ್ಟ್ ಇದು ನೋಡೋಣ. ಗ್ರೀನ್ ಚೆನ್ನಾಗಿದೆ, ಡಬಲ್ ಬಾರ್ಡರ್ ಇದೆಲ್ಲ ಇದು.
ನೋಡಿ ಮೇಡಮ್. ಡಬಲ್ ಬಾರ್ಡ್ರು ಗಟ್ಟಿನೂ ಬರುತ್ತೆ, ಕೆಳಗಡೆ ಫ್ಲವರ್ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಆದರೆ contrast blouse, parrot green colour, ಪಲ್ಲು ಗಟ್ಟಿ ಪಲ್ಲು, ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟು.
super. Okay, ಡಬಲ್ ಕಲರ್. ಓಕೆ, ಇದು ಕೂಡ ಚೆನ್ನಾಗಿದೆ. ಪಿಂಕ್ಗೆ ಗ್ರೇ ಇದೆ, ಒಂಥರ ಬ್ಲೂಯಿಶ್ ಇದೆ.
ಹೌದು ಮೇಡಮ್, ಕಾಂಟ್ರಾಸ್ಟು ಬ್ಲೌಸ್ ಬಂದು ಕಾಂಟ್ರಾಸ್ಟು, ಬುಟ್ಟ ಡಿಫ್ರೆಂಟು.
ಇದು ಚೆನ್ನಾಗಿದೆ. ಹ್ಞೂ ಹ್ಞೂ ಓಕೆ, ಸೇಮ್ ಪ್ರೈಸ್ ಅಲ್ಲ, 7000 ಒಳಗಡೆ.
ನಿಮಗೆ ಆನಿಯನ್ ಪಿಂಕ್ ಇದು, onion pink, onion pink blouse ನೋಡಿ ನಿಮಗೆ ಆನಿಯನ್ ಪಿಂಕ್ ಮೇಲೆ ಬ್ಲೂ ಮೇಲೆ ಆನಿಯನ್ ಪಿಂಕ್ ನೈದಿರೋದು, ಡಬಲ್ ಕಲರ್ ಇದು.
ಹಾಂ, onion pink. ಹ್ಞೂ ಓಕೆ. ಹ್ಞೂ ಓಕೆ.
ಪಲ್ಲು ಬಂದು ಗಟ್ಟಿ, ಫ್ಲವರ್ ಬಂದೈತೆ, ಬುಟ್ಟ ಡಿಫ್ರೆಂಟ್ ಇದೆ.
ಹಾಂ, ಓಕೆ. ಇದು ಕೂಡ ಡಬಲ್ ಬಾರ್ಡರ್ ಇದೆ.
ಇದು ಡಬಲ್ ಕಲರ್ ಮೇಡಮ್, ಇದು ಡಬಲ್ ಬಾರ್ಡ್ರ್, ಪೀಕಾಕು ಬಂದೈತೆ, ಫ್ಲವರ್ ಬಂದೈತೆ ನೋಡಿ.
ಡಬಲ್ ಬಾರ್ಡರ್ ಕೂಡ ಡಬಲ್ ಇದೆ ಅಲ್ಲ, ಎರಡು ಬಾರ್ಡರ್ ಇದೆ ನೋಡಿ. ಹ್ಞೂ
ಇದು ಬುಟ್ಟಾನು ಡಿಫ್ರೆಂಟ್, ಎಲ್ಲ ಒಂದೇ ಪ್ರೈಸ್ ಮೇಡಮ್.
ಇದು ಕೂಡ 7000, 7000 ಒಳಗಡೆ, ಎಲ್ಲ ಒಂದೇ ಪ್ರೈಸ್.
ನೀವು ಯಾವುದೇ ತೊಗೊಳ್ಳಿ ಒಂದೇ ಪ್ರೈಸು, 7000 ಒಳಗಡೆ ಒಂದೇ ಪ್ರೈಸು.
ಇವಾಗ ತೋರಿಸಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಒಂದೇ ಪ್ರೈಸ್ ಇದೆ. ಇದು ನೋಡಿ, ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಇದು ಮೆರೂನ್ ಕಲರು, ಗ್ರೀನ್ ಇದೆ, Double colour contrast,
ಮೆರೂನ್ಗೆ ಗ್ರೀನ್ ಇದೆ, ಸೂಪರ್ ಕಾಂಬಿನೇಷನ್. ಹ್ಮ್ super combination ಇದಂತ.
ಪಲ್ಲುನು ಗಟ್ಟಿ ಪಲ್ಲುನೇ ಬರೋದು, ಬುಟ್ಟ ಡಿಫ್ರೆಂಟು, ಬ್ಲೌಸ್ ಕಾಂಟ್ರಾಸ್ಟು.
ಹ್ಮ್ ಓಕೆ, ಇದು ನೇರಳೆ ಕಲರ್ಗೆ ಪಿಂಕ್ ಕಲರ್, ಸಖತ್ತಾಗಿದೆ ಈ ಕಾಂಬಿನೇಷನ್ ಕೂಡ.
ಇದು ಹೌದು ಮೇಡಮ್,
ಡಬಲ್ ಬಾರ್ಡರ್.
ಎಲ್ಲ ಡಬಲ್ ಬಾರ್ಡ್ರನ್ನೇ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಇದು.
ಮೆಜೆಂಟಾ ಕಲರ್, double shade colour blouse,
ಇದು ಕೂಡ 7000 ಒಳಗಡೆ ಬರುತ್ತೆ. ಓಕೆ, ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹನಿ ಕಲರ್ಗೆ ಬ್ಲೂ ಕಲರ್ ಇದೆ.
ಬ್ಲೂ ಕಲರ್ ಇದು, ಮೆಹಂದಿ ಕಲರ್ ಇದು ಬ್ಲೌಸು, ಬಾಡಿ ಡಬಲ್ ಕಲರ್ ಬಂದಿರುತ್ತೆ, ಬ್ಲೂ ಕಾಂಬಿನೇಷನ್, ಪಲ್ಲು ಡಿಫ್ರೆಂಟ್ ಇದೆ, ಬುಟ್ಟ ಡಿಫ್ರೆಂಟ್ ಇದೆ, ಕಾಂಟ್ರಾಸ್ಟ್ ಬ್ಲೌಸು.
ಹ್ಮ್ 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 ಇದು ಕೂಡ 7000 ಬರುತ್ತೆ ಪ್ರೈಸ್. ಹ್ಮ್ ಓಕೆ, ಇದು ಆರೆಂಜ್ಗೆ ರೆಡ್ ಬಾರ್ಡರ್ ಅಲ್ಲ, ಚೆನ್ನಾಗಿದೆ.
ಇದು ಆರೆಂಜ್ ಕಲರ್, ಇದು
ಹ್ಮ್
ಮೆರೂನ್ ಬಂದೈತೆ ಮೇಡಮ್ ಬ್ಲೌಸು.
ಹ್ಮ್
ಆರೆಂಜ್ ಕಲರ್ಗೆ ಮೆರೂನ್ ಬಂದಿರುತ್ತೆ.
ಹ್ಮ್ ಇದು ಕೂಡ 7000.
ಪಲ್ಲು ಗ್ರ್ಯಾಂಡು, ಗ್ರ್ಯಾಂಡ್ ಪಲ್ಲು, ಬ್ಲೌಸ್ ಬಂದು ಪ್ಲೈನೆ, ಬಾಡಿ ಬಾರ್ಡ್ರ್ ಬಂದಿರುತ್ತೆ.
ಹ್ಮ್ ಓಕೆ ಸರ್, ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈ ಆಗಿದೆ ಅಲ್ಲ?
ಎಲ್ಲ ಆಗಿದೆ ಮೇಡಮ್, ಎಲ್ಲ ಸಿಲ್ಕ್ ಮಾರ್ಕ್ ಇರುತ್ತೆ ಮೇಡಮ್ ಯಾವುದೇ ಅಲ್ಲಿ.
ಎಲ್ಲ ಆಗಿದೆ. ಇದು ಈ ಕಲರು ಚೆನ್ನಾಗಿದೆ ನೋಡಿ. ಹ್ಮ್
ಇದು ನೋಡಿ ಗಟ್ಟಿ ಬಾರ್ಡ್ರ್, ಇದು ಟ್ರೆಡಿಷ್ನಲ್ ಬಾರ್ಡ್ರ್, ಇದು ಕಾಂಟ್ರಾಸ್ಟು ಡಬಲ್ ಕಲರ್ ಇದು.
ಓಕೆ. ಹ್ಮ್ ಹ್ಮ್ ಎಲ್ಲ ರುದ್ರಾಕ್ಷಿ ಬುಟ್ಟ ಇದೆ ಬಾಡಿ ಎಲ್ಲ.
ಹಾಂ, ಬಾಡಿ ಎಲ್ಲ ರುದ್ರಾಕ್ಷಿ ಬುಟ್ಟ ಫ್ಲವರ್ ಅದು ಬರುತ್ತೆ.
ಹ್ಮ್
ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಬ್ಲೌಸ್ ನೋಡಿ ಕಾಂಟ್ರಾಸ್ಟು ಡಬಲ್ ಕಲರ್.
ಓಕೆ, ಇದು ಬಾರ್ಡರ್ ಸ್ವಲ್ಪ ದೊಡ್ಡದಿದೆ ಅಲ್ಲ?
ಹಾಂ, ದೊಡ್ಡದಿದೆ ಮೇಡಮ್.
ಸರ್, ಏನು ಪ್ರೈಸ್ ಆಗುತ್ತೆ ಇದು? ಸೇಮ್ ಪ್ರೈಸಾ?
ಇದು ಸೇಮ್ ಪ್ರೈಸೇ ಮೇಡಮ್, ಎಲ್ಲ ಸೇಮ್ ಪ್ರೈಸೇ.
ಸೇಮ್ ಪ್ರೈಸಾ? ಹಾಂ, ಸ್ವಲ್ಪ ಸಾಫ್ಟ್ ಇದೆ ಮೆಟೀರಿಯಲ್.
ಇದು ಮೆಹಂದಿ ಗ್ರೀನ್ ಕಲರ್, ಇದು ಮೆಹಂದಿ ಗ್ರೀನು ಮೆಜೆಂಟಾ, ಮೆಹಂದಿ ಗ್ರೀನ್ಗೆ ಮೆಜೆಂಟಾ ಫ್ಲವರ್ ಬೇರೆ ಬಂದೈತೆ ಬುಟ್ಟ.
ಹಾಂ, ಮೆಹಂದಿ ಗ್ರೀನ್ಗೆ ಮೆಜಂತಾ. ಸೂಪರ್. ಹ್ಞೂ ಹ್ಞೂ
ಅಂದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಮೇಡಮ್.
ಹೌದು, ಬಾರ್ಡರ್ ಕೂಡ ಸ್ವಲ್ಪ ದೊಡ್ಡದಿದೆ ಇದು.
ಒಂದೇ ಹೌದು, ಒಂದು ಕಡೆ ದೊಡ್ಡದು ಬಂದೈತೆ, ಒಂದು ಕಡೆ ಚಿಕ್ಕದು ಬಂದೈತೆ.
ಇದು ನೋಡಿ, ಇಂಗ್ಲೀಷ್ ಕಲರ್ ತುಂಬಾನೇ ಚೆನ್ನಾಗಿದೆ.
ಇದು ರೇರ್ ಕಾಂಬಿನೇಷನ್, ಇದು ಇಂಗ್ಲೀಷ ಬುಟ್ಟ ಡಿಫ್ರೆಂಟು.
ಹೌದು, ಸಖತ್ತಾಗಿದೆ ನೋಡಿ. ಗ್ರೇ ಕಲರ್ಗೆ ಲ್ಯಾವೆಂಡರ್ ಕಲರ್ ಇದೆ, ಲ್ಯಾವೆಂಡರ್ ಕಲರ್ ಬಂದಿದೆ.
ಗ್ರೇ ಕಲರ್ಗೆ ನಿಮಗೆ ಲೆವೆಂಡರ್ ಬಂದೈತೆ.
ಸೂಪರ್, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್.
ಬ್ಲೌಸ್ ಕಾಂಟ್ರಾಸ್ಟು ಬ್ಲೌಸು.
ಇದು ಬಾರ್ಡರ್ ಕೂಡ ತುಂಬಾ ದೊಡ್ಡದಿದೆ ಅಲ್ಲ,
ಹೌದು ಮೇಡಮ್, ಬುಟ್ಟ ನಿಮಗೆ ಬಿಸ್ಕತ್ ಬಂದೈತೆ, ಬಿಸ್ಕತ್ ಥರ ಇದೆ, ಡೈಮಂಡ್ ಪಾಲಿಸ್ ಥರ.
ಬಿಸ್ಕೆಟ್ ತರ ಇದೆ, ಡೈಮಂಡ್ ಶೇಪ್ ಅಲ್ಲಿ ಇದೆ. ಹೌದು, ಸೂಪರ್ ಬುಟ್ಟ ನೋಡಿ, ಬುಟ್ಟ ಎಷ್ಟು ಚೆನ್ನಾಗಿದೆ ಅಂತ. ಇದು ರಾಮ ಗ್ರೀನ್ ಅಲ್ಲ?
Rama blue colour madam, Rama colour blue colour, ಇದು blue colour border, blouse blue ಬರುತ್ತೆ.
ಹ್ಮ್ ಹ್ಮ್ ರಾಮ ಗ್ರೀನ್ಗೆ ಬ್ಲೂ ಕಲರ್ ಬಾರ್ಡರ್ ಇದೆ. ಹ್ಮ್
ಬಟ್ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸು, ಬಟ್ ಬುಟ್ಟ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು.
ಹ್ಮ್
ಪೀಕಾಕು ಫ್ಲವರ್ ಬಂದಿರುತ್ತೆ.
ಫ್ಲವರ್ ಡಿಸೈನ್ ಇದೆ. ಇದು ರಾಯಲ್ ಬ್ಲೂಗೆ ಮೆರೂನ್ ಬಾರ್ಡರ್ ಇದೆ.
ಹೌದು, ರಾಯಲ್ ಬ್ಲೂ ಇದು.
ಹ್ಮ್
MS blue ಅಂತ ಇದಕ್ಕೆ.
ಹಾ ಹಾ ಏನ್ ಸರ್ MS blue ಅಂದ್ರೆ ಏನಂಗಂದ್ರೆ?
MS blue ಅಂದರೆ MS Subbulakshmi ನೈಕೊಂಡಿರೋ ಸೀರೆ ಹುಟ್ಟಿರೋದು ಕಲರ್ ಇದು, ಅದಕ್ಕೆ MS blue ಅಂತೀವಿ.
ಹೌದಾ? ಓಹೋ, ಹಾ ಹಾ ಓಕೆ, ಹಾ ಹಾ ಓಕೆ.
ರಾಯಲ್ ಬ್ಲೂ ಅಂದರೆ ಡಾರ್ಕ್ ಬರುತ್ತೆ. ಇದು magenta blouse, all over flower ಬೇರೆ ಬಂದಿರುತ್ತೆ.
ಹ್ಮ್ ಓಕೆ.
ಬಾರ್ಡ್ರ್ ಮೇಲೆಗಡೆ ಚಿಕ್ಕದು ಬಂದಿರುತ್ತೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬಂದಿರುತ್ತೆ.
ಹ್ಮ್ ಸರ್, ಈ ಸೀರೆ ಓಪನ್ ಮಾಡಿ, ಚೆನ್ನಾಗಿದೆ ಇದು ಕೂಡ.
ಇದು ಮೆಜೆಂಟಾ
ಮೆಜಂತಾ.
ಬುಟ್ಟ ಡಿಫ್ರೆಂಟು, ಪಲ್ಲು ಡಿಫ್ರೆಂಟು, ಪಲ್ಲುನು ಗ್ರ್ಯಾಂಡ್ ಇದೆ.
ಹ್ಮ್ ಹ್ಮ್
ಬಟ್ ಬ್ಲೌಸ್ ಬಂದು ನಿಮ್ಗೆ ಅದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟೇ ಮೇಡಮ್.
ಸೊ ಒಂದೊಂದು ಸೀರೆನಲ್ಲೂ ಪಲ್ಲು ಡಿಫ್ರೆಂಟ್ ಆಗಿ ಬರ್ತಾ ಇದೆ ಅಲ್ಲ? ಬಾರ್ಡರ್ ಡಿಫ್ರೆಂಟ್ ಇದೆ, ಪಲ್ಲು ಡಿಫ್ರೆಂಟ್ ಇದೆ.
ಹೌದು, ಡಿಫ್ರೆಂಟು ನೋಡಿ.
ಹ್ಮ್
ಫ್ಲವರ್ ಬಂದೈತೆ, ಗಟ್ಟಿ ಬಾರ್ಡ್ರು, ಡೈಮಂಡು ಫ್ಲವರ್ ಬಂದೈತೆ ನೋಡಿ ಬಾರ್ಡ್ರಲ್ಲಿ, ಡಬಲ್ ಬಾರ್ಡ್ರ್ ಇದೆಲ್ಲ.
ಹ್ಮ್ ಹ್ಮ್ ಓಕೆ. ಇದು ಗ್ರೀನ್ಗೆ ನೇರಳೆ ಕಲರ್ ಇದೆ, ಪರ್ಪಲ್ ಕಲರ್ ಬಾರ್ಡರ್.
ಇದು ಸ್ವಲ್ಪ ಡಬಲ್ ಶೇಡ್ ಕಲರ್ ಮೇಡಮ್ ಇದು.
ಹ್ಮ್ ಹ್ಮ್
ಇದು ಬಂದು ನಿಮಗೆ ಬ್ಲೂ ಬಂದಿರುತ್ತೆ ಬ್ಲೌಸು, ಬಟ್ ಬುಟ್ಟ ಡಿಫ್ರೆಂಟ್ ಇದೆ.
ಹಾ ಓಕೆ. ಬ್ಲೌಸ್ ತೋರಿಸಿ, ಚೆನ್ನಾಗಿದೆ ಕಾಂಬಿನೇಷನ್ ಇದು.
ಪಲ್ಲು ಬ್ಲೌಸ್ MS blue, purple ಬಂದೈತೆ, ಇದು ಪರ್ಪಲ್ ಬಂದೈತೆ, MS purple ಅಂತ.
MS blue ಪರ್ಪಲ್. ಇದು ಕೂಡ MS purple ಅಂತ ಹೇಳ್ಬೇಕಾ ಅವಾಗ? ಓಕೆ.
ಇದು ಮೆಜೆಂಟಾ ಕಲರ್ ಮೇಡಮ್, ಇದು ಮೆಜೆಂಟಾ ಇಲ್ಲ, ಬ್ಲೂ ಮೇಲೆ ಮೆಜೆಂಟಾ ಕಲರು ಇದು.
ಮೆಜಂತನಾ? ಬ್ಲೂ ಮಿಕ್ಸ್ ಆಗಿದೆ. ಹ್ಮ್
ಬಟ್ ನಿಮಗೆ ರೆಡ್ಡಿಶ್ ಪಿಂಕ್ ಅಂತ ಬ್ಲೌಸ್ ಬಂದು ರೆಡ್ಡಿಶ್ ಪಿಂಕೆ, ಬಟ್ ನಿಮಗೆ ಮೆಜೆಂಟಾ.
ಹ್ಮ್ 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 ಓಕೆ ಓಕೆ.
ಮೇಲ್ಗಡೆ ಚಿಕ್ಕ ಬಾರ್ಡ್ರು, ಕೆಳಗಡೆ ದೊಡ್ಡ ಬಾರ್ಡ್ರು, ಒಂದು ಸೈಡ್ ದೊಡ್ಡದು, ಒಂದು ಸೈಡ್ ಚಿಕ್ಕದು.
ಹ್ಮ್ ದೊಡ್ಡ ಬಾರ್ಡರ್. ಓಕೆ. ಇದು ಕೂಡ ಟೆಂಪಲ್ ಬಾರ್ಡರ್ ಇದೆ ಅಲ್ಲ?
ಹೌದು ಮೇಡಮ್.
ಮೆರೂನ್ ಕಲರ್ ಇದು, ಬ್ರೌನಿಶ್ ಇದು.
ಹಾಂ ಹಾಂ,
ಮೆರೂನ್ ಅಂದರೆ brownish, chocolate brown ಇದು ಬಂದಿದೆ.
mehndi green ಬಾರ್ಡರ್ ಬಂದಿದೆ.
ಇದು ನೋಡಿ ಪಲ್ಲು ಡಿಫ್ರೆಂಟ್ ಐತೆ.
ಈ ಸೀರೆ ಅಂತೂ ತುಂಬ ಗ್ರ್ಯಾಂಡ್ ಇದೆ.
ಫ್ಲವರು ಟೆಂಪಲ್ ಬಂದೈತೆ, ಇದು ಟೆಂಪಲ್ ಬಂದೈತೆ.
ಹ್ಞೂ ಓಕೆ,
ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ಹೌದು.
ಬ್ಲೌಸ್ ನೋಡಿ ಡಬಲ್ ಕಲರು.
ನಾವು ಇಷ್ಟೊತ್ತು ತೋರಿಸಿದ ಎಲ್ಲ ಸೀರೆ 7,000 ಒಳಗಡೆ ಬರುತ್ತೆ.
ಎಲ್ಲ 7,000 ಒಳಗಡೆನೆ ಬರೋದು. ಬಟ್ಟೆನೂ ಹೆವಿ ಕ್ವಾಲಿಟಿ ಇದೆಲ್ಲ ನಿಮಗೆ ಆ ಪ್ರೈಸ್ ಮೇಲೆ ಹೆವಿ ಕ್ವಾಲಿಟಿ ಇರುತ್ತೆ.
ಹಾಂ ಹಾಂ ಓಕೆ ಓಕೆ. ಇದೆಲ್ಲ ಸಿಲ್ಕ್ ಸೀರೆನಾ?
ಮೇಡಮ್. ಹೌದು ಮೇಡಮ್, ಆವಾಗಲೇ ಗಟ್ಟಿ ಬಾರ್ಡರ್ ನೋಡಿದ್ದೀರಾ, ಬುಟ್ಟ ಇರೋದು ನೋಡಿದ್ದೀರಾ. ಇದು ನೋಡಿ ಮೇಡಮ್, ಬುಟ್ಟ ಇರೋದು ಅಂಡ್ ಟೆಂಪಲ್ ಬಾರ್ಡರ್ ಬಂದಿದೆ ಫ್ಯಾನ್ಸಿ ಆಗಿ.
ಫ್ಯಾನ್ಸಿ ಇದೆಲ್ಲ.
ನೋಡಿ ಒಂದು ಓಪನ್ ಮಾಡ್ತೀನಿ, ಎಷ್ಟು ಚೆನ್ನಾಗಿದೆ, ಹೊಸ ಡಿಸೈನ್ ಮೇಡಮ್ ಇದು. ನೋಡಿ ಕಾಂಬಿನೇಷನ್ ನೋಡಿ ತುಂಬಾ ಚೆನ್ನಾಗಿದೆ ಇದು.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ
ಪಲ್ಲುನು ಅಷ್ಟೇ ರಿಚ್ ಆಗಿದೆ, ಬುಟ್ಟ ಬಂದು ಅಷ್ಟು ತುಂಬಾನೇ ಚೆನ್ನಾಗಿದೆ ಮೇಡಮ್. ಏನಾರ ಹೊಸದಾಗಿ ಟ್ರೈ ಮಾಡೋರು ಅಂದ್ರೆ ಈ ತರ ನೋಡ್ಬೋದು, ಉಟ್ಕೋಬೋದು, ತುಂಬಾನೇ ಚೆನ್ನಾಗಿದೆ. ಫ್ಯಾನ್ಸಿ ಟೈಪು ಈ ತರ ಬರುತ್ತೆ ಹ್ಯಾಂಡ್ಸ್ಗೆ,
ಹ್ಞೂ ಪಲ್ಲು ತುಂಬ ಚೆನ್ನಾಗಿದೆ ಅಲ್ಲ? ಪಲ್ಲು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್. ಹೌದು, ಲೈಟ್ಗೆ ಡಾರ್ಕ್ ಕಲರ್ ತುಂಬಾನೇ ಚೆನ್ನಾಗಿದೆ.
ಏನು ಪ್ರೈಸ್ ಆಗತ್ತಿದು?
ಇದೆಲ್ಲ 7,000 ಒಳಗಡೆನೆ ಬರುತ್ತೆ ಮೇಡಮ್.
7,000 7,000 ಒಳಗಡೆ ಬರುತ್ತೆ ಇದೆಲ್ಲ.
ಹೌದು ಹೌದು.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಅದ್ರಲ್ಲಿ ಕಲರ್ಸ್ ನೋಡಿ ಮೇಡಮ್ ಇಷ್ಟಿದೆ.
ಓಕೆ, ರಾಯಲ್ ಬ್ಲೂ ಓಪನ್ ಮಾಡೋಣ, ಚೆನ್ನಾಗಿದೆ.
ಹಾ ಮೇಡಮ್, ಇದು ಚೆನ್ನಾಗಿದೆ ನೋಡಿ. ಇದು ಏನಂದ್ರೆ ಸ್ವಲ್ಪ ಡಬಲ್ ಶೇಡ್ ಬಂದಿದೆ, ಇದು ಚೆನ್ನಾಗಿ ಕಾಣಿಸುತ್ತೆ.
ಆರೆಂಜ್ ಕಲರ್ ಇದಕ್ಕೆ. ಹಾ, ಸೂಪರ್ ಕಾಂಬಿನೇಷನ್ ಇದೆ ನೋಡಿ, ಡಿಫ್ರೆಂಟ್ ಆಗಿದೆಲ್ಲ,
ಹಾ ಮೇಡಮ್, ಆಯ್ತು ಮೇಡಮ್. ಈ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ.
ಸೂಪರ್.
ಪಲ್ಲುಗೆ ಬೇರೆ ಕಾಂಬಿನೇಷನ್ ಬಂದಿದೆ, ಬಾರ್ಡರ್ಗೆ ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಬಂದಿದೆ.
ಓ, 3 ಕಲರ್ ಆಯ್ತು ಹಂಗಾರ ಅವಾಗ ಇದರಲ್ಲಿ.
ಹೌದು ಮೇಡಮ್, ಅದ್ರ ಮೇಲೆ ಈ ಬುಟ್ಟ ಹೈಲೈಟ್ ಆಗಿದೆ ಮೇಡಮ್ ಕಲರ್ ಕಾಂಬಿನೇಷನ್ ಮೇಲೆ.
ಹಾ ಹಾ, ಹೌದು ಹೌದು.
ಅಂಡ್ ಹೌದು, ಇದು ಆರೆಂಜು ಡಿಫ್ರೆಂಟ್ ಆಗಿದೆ ನೋಡಿ.
ರಾಯಲ್ ಬ್ಲೂಗೆ ಯೂಶಲಿ ಮೆಜಂತ ನೋಡ್ತಿದ್ವಿ, ಆರೆಂಜು ಸ್ವಲ್ಪ ಯೂನಿಕ್. ಹೌದು.
ಬ್ಲೌಸ್ ಬಂದು ಸೇಮ್ ಪಲ್ಲು ಏನ್ ಕಲರ್ ಇದೆಯೋ ಅದು.
ಓಕೆ, ಸೊ ಇದರಲ್ಲೂ ಅದೇ ತರ ಬಂದಿದ್ಯಾ?
ಹೌದು ಮೇಡಮ್, ಇದು ನೋಡಿ, ಇದನ್ನು ಚೆನ್ನಾಗಿದೆ. ಡಾರ್ಕ್ ಶೇಡ್ಗೆ ಪಿಂಕ್ ಕಲರ್ಗೆ ಆನಿಯನ್ ಪಿಂಕ್ ಬಂದಿದೆ.
ಹ್ಮ್ ಹ್ಮ್
ಎಷ್ಟು ತುಂಬಾನೇ ಒಂಥರ ತುಂಬಾನೇ ಚೆನ್ನಾಗಿದೆ ಮೇಡಮ್.
ನೋಡಿ, ಇದು ಬರೀ ಡಬಲ್ ಕಲರ್ ಇದೆ.
ಹೌದು, ಒಂದೊಂದು ಒಂದೊಂದ್ ತರ ಡಿಫ್ರೆಂಟ್ ಆಗಿದೆ ಮೇಡಮ್.
ಹಾ, ಇದು ಮೆಜಂತಾಗಿ ಪಿಂಕ್ ಇದೆ.
ಪಿಂಕ್, ಬೇಬಿ ಪಿಂಕ್ ಇದೆ ಮೇಡಮ್.
ಸೂಪರ್.
ನೋಡಿ ಬ್ಲೌಸ್.
ಇದೆಲ್ಲ 7,000 ಒಳಗಡೆ ಬರುತ್ತಲ್ಲ, 7,000 ಒಳಗಡೆ ಬರುತ್ತೆ.
ಹೌದು ಮೇಡಮ್, 7,000 ಒಳಗಡೆನೆ.
ಸೊ ಪಿಸ್ತಾ ಗ್ರೀನ್ ಇದೆ ಇದು.
ಹೌದು ಮೇಡಮ್, ಪಿಸ್ತಾ ಗ್ರೀನು
ಇದು ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ?
ಇದು ಚೆನ್ನಾಗಿದೆ ಮೇಡಮ್. ಪಲ್ಲು ಡಬಲ್ ಶೇಡ್ ಬರುತ್ತೆ ನೋಡಿ,
ಹ್ಮ್ ಹ್ಮ್ ಇದು ಕಾಂಬಿನೇಷನ್ ಚೆನ್ನಾಗಿದೆ.
ರಿಚ್ ಆಗಿದೆ ಮೇಡಮ್ ಕಾಂಬಿನೇಷನ್.
ಓಕೆ,
ಬ್ಲೌಸ್ ಬಂದು ಸೇಮ್ ಕಲರ್ ಬರುತ್ತೆ ಬ್ಲೌಸ್.
ಇದು ಆನಂದ ಕಲರ್ ಇದು.
ಹಾ ಮೇಡಮ್, ಆನಂದ ಕಲರ್.
ಇವಾಗ ತೋರಿಸಿರೋದು ಆನಂದ ಕಲರ್ ಅಲ್ಲ,
ಹೌದು ಮೇಡಮ್, ಇದಕ್ಕೂ ಅಷ್ಟೇ ಮೇಡಮ್, ತ್ರಿಬಲ್ ಕಲರ್ ಬರುತ್ತೆ.
ಟ್ರಿಬಲ್ ಕಲರ್. ಹಾ ಹಾ,
ಬಾರ್ಡರ್ ಒಂದ್ ಕಲರ್ ಬಂದು ಪಲ್ಲುನೇ ಒಂದ್ ಕಲರ್ ಬರುತ್ತೆ.
ಓಕೆ. ಸೊ ಯಾವ್ದಾವ್ದು ಆರೆಂಜ್ ಕಲರ್ ಬಂದಿದೆ ಅದಕ್ಕೆಲ್ಲ ತ್ರಿಬಲ್ ಕಲರ್ ಬಂದಿದ್ಯಾ?
ಹೌದು ಮೇಡಮ್, ಅಂದ್ರೆ ಆ ಡಿಸೈನ್ ಮೇಲೆ ಆ ಪ್ಯಾಟರ್ನ್ ಮೇಲೆ ಚೆನ್ನಾಗಿ ಕಾಣಿಸ್ಬೇಕಲ್ಲ ಮೇಡಮ್, ಅದಕ್ಕೆ ಹಿಂಗ್ ಕೊಟ್ಟವ್ರೆ.
ಹಾ, ಓಕೆ. ಹಾ ಹಾ ಹಾ, ಓಕೆ
ಒಂದೊಂದಕ್ಕೆ ಅದೇ ಡಿಸೈನ್ ಅಲ್ಲಿ ಎರಡ್ ಕಾಂಬಿನೇಷನ್ ಕೊಟ್ಟವ್ರೆ, ಇನ್ನೊಂದ್ ಡಿಸೈನ್ಗೆ ಮೂರ್ ಕಾಂಬಿನೇಷನ್ ಕೊಟ್ಟವ್ರೆ.
ಓಕೆ. ಇದು ಮೆರೂನ್ ಅಲ್ವಾ?
ಹಾ ಮೇಡಮ್, ಮರೂನ್ ಇದು ತುಂಬಾನೇ ಚೆನ್ನಾಗಿದೆ.
ಮೆರೂನ್ ಸಖತ್ತಾಗಿದೆ ನೋಡಿ ಇದು ಕೂಡ.
ಇದು ಡಬಲ್ ಕಲರ್ ಇದೆ.
ಹೌದು, ಟ್ರೆಡಿಷನಲ್ ಆಗಿ ತುಂಬಾನೇ ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್ ಇದೆಲ್ಲ 7000 ಒಳಗಡೆ ಬರುತ್ತೆ.
ಹೌದು, 7000 ಒಳಗಡೆನೆ ಮೇಡಮ್. ನೋಡಿ ಡಬಲ್ ಶೇಡ್.
ಇದು ಸರಸ್ವತಿ ಕಲರ್ ಇದೆ ಅಲ್ಲ?
ಹೌದು ಮೇಡಮ್,
ಸರಸ್ವತಿ ಕಲರ್ ಇದೆ, ಸಖತ್ತಾಗಿದೆ ಈ ಕಲರ್ ಕೂಡ. ಇದು ಕೂಡ ತ್ರಿಬಲ್ ಕಲರ್.
ಇದು ತ್ರಿಬಲ್ ಕಲರ್,
ಹಾ ಓಕೆ, ಇದ್ರಲ್ಲಿ ಡಬಲ್ ಕಲರ್ ಕೂಡ ಬರ್ತಾ ಇದೆ, ತ್ರಿಬಲ್ ಕೂಡ ಬರುತ್ತೆ.
ತ್ರಿಬಲ್ ಕಲರು ಬರುತ್ತೆ.
ಓಕೆ, ಇದು ಗ್ರೀನ್ ನೋಡೋಣ.
ಡಬಲ್ ಶೇಡ್ ಮೇಡಮ್ ಇದು ಗ್ರೀನ್ ಕಲರ್ ಬಂದ್ಬಿಟ್ಟು.
ಹಾ, ಇದು ಕಡೆ ಇಂಗ್ಲಿಷ್ ಕಲರ್ ಬಾರ್ಡರ್ ಇದೆ ಅಲ್ಲ, ಸೂಪರ್.
ಹೌದು ಮೇಡಮ್, ಇದಕ್ಕೆ ಡಬಲ್ ಕಲರ್ ಮೇಡಮ್. ಅವಾಗಲೇ ತ್ರಿಬಲ್ ಕಲರ್ ನೋಡಿದ್ರಿ, ಇದು double colour,
Double colour
ತುಂಬಾ ಚೆನ್ನಾಗಿದೆ.
7000 rupees ಒಳಗಡೆ ಬರುತ್ತೆ.
ಹೌದು ಮೇಡಮ್, ಅಂದ್ರೆ ಗಟ್ಟಿ ಬಾರ್ಡರ್ ಉಟ್ಟಿದ್ದೆ ಉಟ್ಟೋ ತರ ಅಂದ್ರೆ ಈ ತರ ಫ್ಯಾನ್ಸಿಯಾಗೂ ಉಡ್ಬೋದು.
ಹೌದು ಹೌದು. ಇದೆಲ್ಲ ಫ್ಯಾನ್ಸಿ ಬಾರ್ಡರ್ ಸ್ಯಾರಿಗಳು.
ಹೌದು ಮೇಡಮ್. ನೋಡಿ ಮೇಡಮ್, ಇದು ಮಸ್ಟರ್ಡ್ ಕಲರ್ ಎಷ್ಟು ಚೆನ್ನಾಗಿದೆ.
ಇದು ಮಸ್ಟರ್ಡ್ ಕಲರ್ ಇದೆ.
ಅಂದ್ರೆ ಲೈಟು ಡಾರ್ಕು ಅಂದ್ರೆ ಅದರ ಕಾಂಬಿನೇಷನ್ ಬಂದಿದೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿದೆ ಇದು.